ಪಶ್ಚಿಮಘಟ್ಟ ಶ್ರೇಣಿಯಲ್ಲಿ ನಿರಂತರವಾಗಿ ಸುರಿದ ಮಳೆಯಿಂದಾಗಿ ಈಗ ಪ್ರಮುಖವಾದಂತಹ ಕೆರೆ ಕಟ್ಟೆಗಳೆಲ್ಲವೂ ಕೂಡ ಕೋಡಿ ಬಿದ್ದಿರುವಂಥದ್ದು. ಅದರಲ್ಲೂ ಕೂಡ ಇತಿಹಾಸ ಪ್ರಸಿದ್ಧ ಬಯಲುಸೀಮೆಯ ಮದಗದ ಕೆರೆ ಕೋಡಿ ಬಿದ್ದಿರುವಂಥದ್ದು. ಕೋಡಿಯ ಬಿದ್ದಂಥ ಹಿನ್ನೆಲೆಯಲ್ಲಿ ಅಕ್ಕಪಕ್ಕದ ಹಳ್ಳಿಗಳಿಗೆ ನೀರು ನುಗ್ಗಿರುವಂಥದ್ದು. ಅಕ್ಕಪಕ್ಕದಲ್ಲಿರುವಂಥ ಅಡಿಕೆ ಮತ್ತು ಹಾಗೇನೆ ತೆಂಗಿನ ತೋಟಗಳಿಗೂ ಕೂಡ ಆ ಕೋಡಿಯ ನೀರು ನುಗ್ಗಿರುವಂಥದ್ದು. ಹಾಗಾಗಿ ಅಡಿಕೆ ತೋಟ ಹಾಗೇನೆ ತೆಂಗಿನ ತೋಟಗಳು ಕೂಡ ಕೋಡಿಯ ನೀರಿನಿಂದ ಜಲಾವೃತವಾಗಿರುವಂಥದ್ದು. ಇತಿಹಾಸ ಪ್ರಸಿದ್ಧ ಕಡೂರು ತಾಲೂಕಿನ ಇತಿಹಾಸ ಪ್ರಸಿದ್ಧ ಮದಗದ ಕೆರೆ ಏನಿದೆ ಅದು ಜನಪದ ಹಾಡಿನಲ್ಲೂ ಕೂಡ ಬಂದಿರುವಂಥದ್ದು. ಮದಗದ ಕೆರೆ ಕೋಡಿ ಬಿದ್ದಿರುವ ಹಿನ್ನೆಲೆಯಲ್ಲಿ ಅಕ್ಕಪಕ್ಕದ ಹಳ್ಳಿಗಳಿಗೂ ಕೂಡ ನೀರು ನುಗ್ಗಿರುವಂಥದ್ದು. ಸರಿಸುಮಾರು 32 ಹಳ್ಳಿಗಳ ವ್ಯಾಪ್ತಿಯಲ್ಲಿ ಬರುವಂಥದ್ದು. 15ಕ್ಕೂ ಹಳ್ಳಿಗಳಿಗೆ ನೀರು ಈಗ ನುಗ್ಗಿರುವಂಥದ್ದು. ಅದರ ಚಿತ್ರಣವನ್ನು ಈಗ ಕಾಣ್ಬೋದಾಗಿರುವಂಥದ್ದು. ಅನೇಕ ಗ್ರಾಮಾಂತರ ಪ್ರದೇಶದ ಜನರ ಸಂಪರ್ಕವೂ ಕೂಡ ಕಡಿತವಾಗಿರುವಂಥದ್ದು. ಇದೇನಿದೆ ಇದು ರಂಗನಹಳ್ಳಿ ಟು ಎಮ್ಮೆದೊಡ್ಡಿಗೆ ಸಂಪರ್ಕಿಸುವಂಥ ರಸ್ತೆ ಇದಾಗಿರುವಂಥದ್ದು. ರಸ್ತೆಯ ಮೇಲ್ಭಾಗದಲ್ಲಿ ಈಗ ಕೋಡಿಯ ನೀರು ಹರಿತಾ ಇರುವಂಥದ್ದು. ಕೋಡಿಯ ನೀರು ಯಾವ ಪ್ರಮಾಣದಲ್ಲಿ ಹರಿತಾ ಇದೆ ನೀರು ಅನ್ನೋದನ್ನು ಕೂಡ ಕಾಣ್ಬೋದಾಗಿರುವಂಥದ್ದು. ಇದರ ಮೇಲೆ ನೀರು ಹರಿತಾ ಇದ್ರು ಕೂಡ ವಾಹನಗಳು ಎಂದಿನಂತೆ ಸಂಚಾರ ಮಾಡ್ತಾ ಇರುವಂಥ ಚಿತ್ರಣವನ್ನು ಇಲ್ಲಿ ಕಾಣ್ಬೋದಾಗಿರುವಂಥದ್ದು. ಬೈಕ್ಗಳು ಕೂಡ ಹಾಗೇನೆ ಕಾರು ಎಲ್ಲವೂ ಕೂಡ ಸಂಚಾರ ಮಾಡ್ತಿರುವಂಥ ಚಿತ್ರಣವನ್ನು ಇಲ್ಲಿ ಕಾಣ್ಬೋದಾಗಿರುವಂಥದ್ದು. ಅಡಿಕೆ ತೋಟ ಜಲಾವೃತವಾಗಿರುವಂಥ ದೃಶ್ಯವನ್ನು ಕೂಡ ಕಾಣ್ಬೋದಾಗಿರುವಂಥದ್ದು. ವೆಹಿಕಲ್ಗಳು, ವಾಹನಗಳು ಕೂಡ ಸಂಚರಿಸ್ತಿರುವಂಥ ಚಿತ್ರಣವನ್ನು ಇಲ್ಲಿ ಕಾಣ್ಬೋದಾಗಿರುವಂಥದ್ದು. ಮದಗದ ಕೆರೆ ಏನಿದೆ 2036 ಎಕರೆ ಪ್ರದೇಶದ ವ್ಯಾಪ್ತಿಯಲ್ಲಿ ಬರುವಂಥ ಕೆರೆ ಇದಾಗಿರುವಂಥದ್ದು. ಈ ಕೆರೆ ಕೋಡಿ ಬಿದ್ದರೆ ಅಕ್ಕಪಕ್ಕದ ಅಡಿಕೆ ತೋಟಗಳಿಗೆ ಹಾಗೆಯೇ ಬಯಲುಸೀಮೆ ಭಾಗದ ಜನರಿಗೆ ಒಂದು ರೀತಿ ಎಲ್ಲ ಅನುಕೂಲವಾಗುವಂಥದ್ದು. ಹಾಗಾಗಿ ಮದಗದ ಕೆರೆ ಕೋಡಿ ಬಿದ್ದರೆ ಬಯಲುಸೀಮೆ ಭಾಗದ ಜನರಿಗೆ ಕುಡಿಯುವ ನೀರು ಸೇರಿದಂತೆ ತಮ್ಮ ಜಮೀನುಗಳಿಗೆ ನೀರಿನ ಒಂದು ಮೂಲವೂ ಕೂಡ ಆಗಿರುವಂಥದ್ದು. ಹಾಗಾಗಿ ಮದಗದ ಕೆರೆ ಕೋಡಿ ಬೀಳಲಿ ಅನ್ನೋ ಒಂದು ಪ್ರಾರ್ಥನೆಯನ್ನು ಕೂಡ ಬಯಲುಸೀಮೆ ಭಾಗದ ಜನರು ಮಾಡ್ತಾರೆ. ಈಗ ಕಳೆದ ಹಲವು ವರ್ಷಗಳ ಹಿಂದೆ ಹೋಲಿಸಿದ್ರೆ ಮದಗದ ಕೆರೆ ಬರಿದಾಗಿತ್ತು, ಬರದ ಛಾಯೆ ಹಿನ್ನೆಲೆಯಲ್ಲಿ ಬರದಾಗಿತ್ತು. ಈ ಬಾರಿ ಪಶ್ಚಿಮಘಟ್ಟ ಶ್ರೇಣಿಯಲ್ಲಿ ನಿರಂತರವಾಗಿ ಸುರಿದಂಥ ಧಾರಾಕಾರ ಮಳೆಗೆ ವ್ಯಾಪಕವಾಗಿ ಮಳೆ ಸುರಿದಿದೆ. ಹಾಗಾಗಿ ಮದಗದ ಕೆರೆ ಕೋಡಿ ಬಿದ್ದಿದೆ. ಕೋಡಿ ಬಿದ್ದಿರುವ ಹಿನ್ನೆಲೆಯಲ್ಲಿ ಅಕ್ಕಪಕ್ಕದ ಜಮೀನುಗಳು ಕೂಡ ಹಾಗೆಯೇ ಹಳ್ಳಿಗಳು ಕೂಡ ನೀರು ನುಗ್ಗಿರುವಂಥದ್ದು. ನನ್ನ ಜೊತೆಗೆ ಸ್ಥಳೀಯರಿದ್ದಾರೆ, ಅವರು ಮಾತಾಡ್ಸೋಣ. ಸರ್, ಈ ಬಾರಿ ಕೋಡಿ ಬಿದ್ದಿರುವಂಥದ್ದು ತುಂಬಾನೇ ಅರಳಿ ಬಿದ್ದಿದೆ, ಹೇಗನ್ಸ್ತದೆ ಸರ್?
ಸರಿ ಸರಿ, ಬಹು ಜಾಸ್ತಿ ಬೇಗನೆ ಕೋಡಿ ಬಿದ್ದಿದೆ ಸರ್. ಪ್ರತಿ ಸಲ ಸ್ವಲ್ಪ ಲೇಟಾಗಿ ಕೋಡಿ ಬಿಡೋದು. ಈ ಸರಿ ದೇವ್ರ ದಯೆಯಿಂದ ಮಳೆ ಪ್ರಮಾಣ ಜಾಸ್ತಿ ಆಗ್ಬಿಟ್ಟು ಈ ಮಲೆನಾಡು ಪ್ರದೇಶದಿಂದ ಬರ್ತಾ ನೀರು ಸೇರ್ಬಿಟ್ಟು ಮಾಯದಂಥ ಮಳೆ ಬಂದ ಆ ರೀತಿಯಲ್ಲಿ ಮೊದಲಿಗೆ ನೀರು ಬಂದಿದೆ. ಈ ಸರಿ ಅಷ್ಟೇ ಮಳೆಗೆ ಕೋಡಿ ಬೀಳಬೇಕಾಗಿತ್ತು, ಬೇಗನೆ ಬಿದ್ದಿದೆ. ಖುಷಿ ವಿಚಾರ ಅಂದರೆ ಕೋಡಿ ಬಿದ್ದು ಒಂದಾದರೆ, ಮತ್ತು ಬೇಜಾರು ಅಂದರೆ ಕೋಡಿ ನೀರು ಜಾಸ್ತಿ ಆಗ್ಬಿಟ್ಟು ಸುಮಾರು ಈ ಕೆಮ್ಮದೊಡ್ಡಿ ಭಾಗ ಅಂದರೆ 30 ಹಳ್ಳಿ ಸೇರುತ್ತೆ. ಆ 30 ಹಳ್ಳಿ ಅನುಕೂಲ ಸುಮಾರು ಗೋಲ್ರಟ್ಟಿ, ಲಕ್ಕನಹಳ್ಳಿ, ಮುಸ್ಲಾಪುರ, ಶ್ರೀರಾಮ್ಪುರ ಅಂತೇಳಿ ಮಳೆ ಪ್ರಮಾಣ ಜಾಸ್ತಿ ಆಗ್ಬಿಟ್ಟು ಕೋಡಿ ಮೂರು ಕಡೆ ಮಡ್ಬಾಯಿ, ಮೂರು ಕಡೆ ನೀರು ಬಿಡ್ತಾ ಇರೋದು. ಬೀರು ಸೈಡ್ ಹೋಗ್ಲಿಕ್ಕೆ ಈ ಕಡೆ ಬುಕ್ಸಾರ ಹಾಗೂ ಈ ಕಡೆ ಚಾನಲ್ ಒಂದು ಚಾನಲ್ ನೀರು ಜಾಸ್ತಿ ಆಗ್ಬಿಟ್ಟು ಮಡ್ಬಾಯಿ ಹೊಡೆದಿದ್ದಾರೆ. ಅದ್ ಕಡೆ ನೀರು ಪ್ರಮಾಣ ಫುಲ್ ಜಾಸ್ತಿ ಆಗ್ಬಿಟ್ಟಿದೆ. ಜಾಸ್ತಿ ಆಗ್ಬಿಟ್ಟು ಫುಲ್ ನೀರು ಫುಲ್ ಏನಾಗಿದೆ ಅಂದ್ರೆ ಸರ್, ರೋಡ್ ಫುಲ್ಲು ಬ್ಲಾಕ್ ಆಗ್ತಿದೆ. ಆ ಕಡೆಯಿಂದ ಯಾರು ಬಿಡ್ತಾ ಇಲ್ಲ. ಕೆರೆ ನೋಡ್ಲಿಕ್ಕೆ ವೀಕ್ಷಣೆ ಯಾರು ಸದ್ಯಕ್ಕೆ ಯಾರಂತೂ ಬಿಡ್ತಾನೆ ಇಲ್ಲ. ಇದು ತೋಟ ಫುಲ್ ನೀರು ನುಗ್ಗಿದೆ. ಸುಮಾರು 90% ತೋಟ ಎಲ್ಲ ಮುಳುಗಡೆ ಆಗ್ಬಿಟ್ಟು ನೋಡಿ ಇಲ್ಲಿ ನೀರಿನ ರಸ್ತೆನೂ ಅಷ್ಟೇ ನೋಡಿ, ನೀವು ನೋಡ್ತಿದ್ದೀರಾ, ರಸ್ತೆನೂ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟು ಸರ್ ಅಷ್ಟು ತೊಂದರೆ ಆಗ್ತಿದೆ ಜನಗಳಿಗೆ. ಮತ್ತು ಬೈಕ್ ಸವಾರ ನೋಡಿ, ಅಲ್ಲಿ ಬೈಕ್ ಸವಾರನು ಅವ್ರ ಕಡೆ ಬರೋಕ್ಕಾಯ್ತಿಲ್ಲ. ಇದೊಂದೇ ಅಲ್ಲ, ಮುಸ್ಲಾಪುರ ಅಲ್ಲೂ ಅಷ್ಟೇ, ಅಲ್ಲೂ ನೀರಿನ ಸಮಸ್ಯೆ. ಮತ್ತು ಬುಕ್ಸಾರ ಹೋಗ್ಲಿಕ್ಕೆ ಅಲ್ಲೂ ತೊಂದರೆ ಆಗ್ತಿದೆ ಮಳೆ. ನೋಡಬೇಕು ಇದು ಯಾವ್ದು ಮುಂದೆ ಯಾವ ಥರ ಇದಾಗ್ತದೆ ಅಂತ ಕಾದು ನೋಡ್ಬೇಕಾದ್ರೆ ಅಷ್ಟೇ. ಸುಮಾರು ತುಂಬ ತೊಂದರೆ ಅಂತೂ ಆಗ್ತದೆ, ನಿಜ ನಿಜ ವಿಚಾರ ಅಷ್ಟೇ. ಇಲ್ಲಿ ನಾವು ಗಿರೀಶ್ ಎಮ್ಮದೋಡಿ ಅಂತ.
ಮದಗದ ಕೆರೆಯ ಕೋಡಿ ನೀರಿನಿಂದಾಗಿ 15ಕ್ಕೂ ಹಳ್ಳಿಗಳ ಸಂಪರ್ಕ ಈಗ ಕಡಿತವಾಗಿರುವಂಥದ್ದು. ಆದರೂ ಕೂಡ ಜನರು ಕೋಡಿಯ ನೀರಿನ ಮೇಲೆ, ರಸ್ತೆ ಮೇಲೆ ಹರಿತಿರುವಂಥ ನೀರಿನ ಮೇಲೆ ಸಂಚಾರ ಮಾಡ್ತಿರುವಂಥದ್ದು. ಒಟ್ಟಾರೆ ಮದಗದ ಕೆರೆಯ ಕೋಡಿ ನೀರಿನಿಂದಾಗಿ ಸಾಕಷ್ಟು ಅವಾಂತರಗಳೇ ಸೃಷ್ಟಿಯಾಗಿರುವಂಥದ್ದು. ಅದರ ಜೊತೆಗೆ ಮದಗದ ಕೆರೆ ಕೋಡಿ ಬಿದ್ದಿರುವಂಥದ್ದು ಬಯಲುಸೀಮೆ ಭಾಗದ ರೈತರಿಗೆ ಹರ್ಷ ಮೂಡಿಸಿದೆ. ಚಿಕ್ಕಮಗಳೂರಿನ ಕ್ಯಾಮರಾಮ್ಯಾನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.